ಮಾಗಡಿ ಪಟ್ಟಣ ಪುರಸಭೆಗೆ ಬೀಗ ಹಾಕಿದ ರೈತ ಸಂಘದ ಪದಾಧಿಕಾರಿಗಳು.
ಎಲ್ಲಿ ಹೋಗ್ತೀರಿ? ಏನ್ ಮಾಡ್ತಾ ಇದ್ದೀರಿ ನೀವು? ಹೋಗಲ್ಲ ಇಲ್ಲ, ನಿಂತ್ಕೊಳ್ಳಿ ಒಂದು ಹತ್ತು ನಿಮಿಷ. ಮತ್ತೆ ನೀವು ಭಾರಿ ಅರ್ಜೆಂಟ್ ನೀವು ಮಾಡಲ್ಲಿ.
ಪುರಸಭಾ ಮುಖ್ಯಾಧಿಕಾರಿಗಳಿಗೆ.
ಕಾಯ್ತಾ ಇದ್ರೆ ಯಾರೋ ಮೀಟಿಂಗ್ ಐತಂತೆ. ಪ್ರಶಾಂತ್ ಮತ್ತು ಮ್ಯಾನೇಜರ್ ಇಬ್ಬರು ಬರ್ತಾರಂತೆ.
ಹ್ಮ್
ಇಬ್ಬರು ಎಲ್ಲ.
ಈ ಸ್ಪಾಟ್ಗೆ ಅವರಿಬ್ರು ಬರ್ತಾರೆ. ಸ್ಪಾಟ್ಗೆ ತಹಶೀಲ್ದಾರ್ ಬರ್ಬೇಕು ಸರ್, ಚೀಫ್ ಆಫೀಸರ್ ಇಬ್ರು ಬರ್ಬೇಕು. ಇವ್ರು ಇವರೇ ಮಾಡ್ತಾರೆ, ನಾನು ನಾವೇ ಮಾಡ್ತೀವಿ ಒಪ್ಕೊಂಡ್ರೆ ಒಪ್ಕೊಂಡು ನಾನು ಕರ್ಕೊಂಡಿದ್ದೀನಿ, ತೊಂದರೆ ಇಲ್ಲ.
ನೋಡೋಣ, ಬರಲಿ.
ಬರ್ಲಿ, ಆಯ್ತು ಕರ್ಸಿ.
ಮನೇಲಿ ಪ್ರಶಾಂತ್ ಬರಲಿ, ನೋಡ್ಬಿಟ್ಟು ನಾವು ಅಲ್ಲೇ ಹೋಗ್ಬಿಟ್ಟು ಏನೋ ಒಂದು ಸೆಟ್ರೇಟ್ ಮಾಡೋಣ, ಅದು ನೀರು ಆ ಕಡೆ ಹೋಗ್ದಂಗೆ ಇದ್ರ ಬಗ್ಗೆ ಎಲ್ಲ ಆ್ಯಕ್ಷನ್ ತಗೊಳ್ಳೋಣ. ಅವ್ರು ಪ್ರಶಾಂತ್ ಅವರು ರಜೆ ಹೋಗಿದ್ದಾರೆ, ಯಾವ ಭಾಗ ನಿಮಗೆ ಕೇಳೋಕ್ಕೆ ಹೋಗಿದ್ದಾರೆ.
ನೀವು ಬಂದು ಒಂದು ಆರು ತಿಂಗಳಾಯ್ತು ನಿಮ್ಗಳು,
ಇಲ್ಲ, ನಾಲ್ಕೈದು ತಿಂಗಳು ಆಯ್ತು ಆಯ್ತು.
ಐದು ತಿಂಗಳಾಯ್ತು.
ಮೊನ್ನೆ ಅವತ್ತೊಂದು ದಿನ ಬಂದಿದ್ರಲ್ಲ.
ಇರಿ ಇರಿ, ಆಯ್ತು, ಒಂದು ನಿಮಿಷ ನಾನು ಹೇಳ್ತೀನಿ.
ಹಾಂ ಸರ್,
ಇಲ್ಲಿ ವಾಸ್ತವಾಂಶ ಏನಾದರೂ ಗೊತ್ತಾ? ರೈತ ಸಂಘಟನೆ, ರೈತ ಬಾಂಧವರು ಎಷ್ಟು ವರ್ಷದಿಂದ ಹೋರಾಟ ಮಾಡಿದ್ದಾರೆ, ಏನು ವಿಚಾರಕ್ಕೆ ಹೋರಾಟ ಮಾಡಿದ್ದಾರೆ, ಎಷ್ಟು ಲೆಟರ್ ಕೊಟ್ಟಿದ್ದಾರೆ, ಏನಾದರೂ ವಾಸ್ತವಾಂಶ ಚೀಫ್ ಆಫೀಸರ್ಗಾಗಲಿ ನಿಮ್ಗಾಗಲಿ ಗೊತ್ತಾ?
ನನಗೆ
ಅದೇ ನೀವು ಇನ್ನೂ ಹಳೆ ಪುಟ ತೆಗ್ದಿಲ್ಲ, ಹಿಂದಕ್ಕೆ ತೆಗ್ದಿಲ್ಲ, ಮುಂದೆಗಡೆ ಪುಟ ನೋಡ್ತಾ ಇದ್ದೀರಿ. ಆಯ್ತಾ? ಹಳೆ ಪುಟ ತೆಗೀರಿ. ಕೆಲವೊಂದು ಈ ಖಾತೆ ಮಾಡೋಕ್ಕೆ ನಿಮ್ಮಲ್ಲಿರೋ ಭ್ರಷ್ಟಾಚಾರ ನಿಮ್ಮ ಆಫೀಸಲ್ಲಿ ಯಾರನ್ನಾದ್ರೂ ಕೇಳಿ ಪುರಸಭೆಯವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ರೆ ಒಂದು ನಿಚ್ಕೆ ಕೊಟ್ಬಿಡೋಣ.
ಇಲ್ಲ ಸರ್, ಈಗ ಚೀಫ್ ಆಫೀಸರು ಎಲ್ಲ ಇಲ್ಲಿ ಸರ್, ಇಲ್ಲಿ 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 ಕೇಳಿ ಸರ್.
ಅದಕ್ಕೆ ಸರ್ ನಿಮ್ಮ ಕೈಲಿ ಉತ್ತರ ಸರ್, ನಿಮ್ ನೀವ್ಯಾಕೆ ಹೊಣೆ ಆಗ್ತೀರಿ?
ಸರ್ ಇದೇನು ಗೊತ್ತಾ
ನೀವು ಯಾಕೆ ಹೊಣೆ ಆಗ್ತೀರಿ? ಕರ್ರಿ ಚೀಫ್ ಆಫೀಸ್, ನೀವು ನೀವ್ಯಾಕೆ ಹೊಣೆ ಆಗ್ತೀರಿ ನೀವು?
ಸರ್, ಇವತ್ತು ಮೀಟಿಂಗ್ ಹೋಗಿದ್ದಾರೆ ಸರ್ ಅಲ್ಲಿ ಡಿ ಸಿ ಆಫೀಸ್ಗೆ.
ಆಯ್ತು ಹೋಗ್ಲಿ, ಈಗ ನಾನು ಹೇಳ್ತೀನಿ.
ಆಯ್ತು ಸರ್, ಇವಾಗ ಸರ್ ನಾಳೆ ಇವಾಗ ಚೀಫ್ ಆಫೀಸರ್ಗೆ ನಾನು ಹೇಳ್ತೀನಿ, ಈ ಥರ ಬಂದಿದ್ದಾರೆ ಸರ್, ಕೊಟ್ಟಿದ್ದಾರೆ ಮೆಮೊರಂಡಮು, ನಿಮ್ಮನ್ನು ಕರೆಸ್ಬಿಟ್ಟು ಏನೇನು ಇದೆಯೋ ಅದನ್ನೆಲ್ಲ ಪಟ್ಟಿ ಇವಾಗ ಅದೇ ಹೇಳಿದ್ರು ನನಗೆ ಫೋನ್ ಮಾಡಿ ಹೇಳಿದ್ರು.
ಈ ವಾರ ನನ್ನ ಮಾತು ಕೇಳಿ ಸರ್. ಈಗ ಚೀಫ್ ಆಫೀಸರು ನೀವು ತಹಶೀಲ್ದಾರ್ ಇರಬೇಕು, ಪೊಲೀಸ್ ಇಲಾಖೆ ಇರ್ಬೇಕು, ಪೊಲೀಸ್ ಇಲಾಖೆ ಮಾಧ್ಯಮದವ್ರು ಇರ್ತಾರೆ, ತೋರಿಸ್ಬೇಕಲ್ಲಿ ಏನು ಮಾಡಿದ್ದೀನಿ ಅಂತ.
ಹಾಂ ಸರ್. ಹ್ಞೂ ಹಾಂ,
ನೀವು ಅದೇನು ಮೂಗಿ ತುಪ್ಪ ಸವರಂಗೆ ಹೋಗ್ಬಿಟ್ಟು ಮೂರು ಅವರ್ ಕೆಲಸ ಮಾಡಿ ಬಂದಿದ್ದೀರಿ ಹೋಗಿ ಕೆರೆದ್ಬಿಟ್ಟಲ್ಲಿ. ಇದು ಯಾವ ಲೆಕ್ಕ?
ಎಲ್ಲಿ ಎಲ್ಲಿ ಸರ್?
ಎಲ್ಲಿ ಕರೆದಿದ್ದೀರಾ? ಬೆಳಿಗ್ಗೆ ಆರು ಗಂಟೆಯಿಂದ ನಾವು
ಇದೇನು ಇದೇನು ಮ್ಯಾನೇಜರು ಅಂತ ನಿಮಗೆ ಗೊತ್ತಿಲ್ವೇನ್ರಿ? ಎಲ್ಲಿ ಕೆಲಸ ಮಾಡೋರು ಏನ್ ಎಂತ ಕೇಳಿ ನಿಮಗೆ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಜೆ ಸಿ ಬಿ ಕೆರೆದು ಬಂದವರಂತೆ.
ಅಲ್ಲ, ನಿಮಗೆ ಗೊತ್ತಿಲ್ದಂಗೆನೆ ನಿಮ್ಮವ್ರು ಹೋಗಿ ಹೆಂಗ್ ಕೇಳ್ಕೊಂಡ್ರು ಜೆ ಸಿ ಬಿಲಿ? ನಿಮ್ಮವರೇ ಹೋಗಿ ಕಳ್ಸಿ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ ಹೆಂಗ್ ಗೊತ್ತು? ನೀವು ಕಳ್ಸಿಲ್ಲ ಅಂದ್ರೆ ಅವ್ರಲ್ಲಿ ಯಾರನ್ನ ಬಂದ್ ಮಾಡ್ತಾರಾ?
ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂದೂವರೆ ಕೋಟಿ
ನನಗೆ ಗೊತ್ತಿಲ್ಲ ಸರ್, ಅಲ್ಲಿ
ಸರ್ ನೀವು
ರೂಪಾಯಿ ಸ್ಯಾಂಕ್ಷನ್ ಆಗ ದುಡ್ಡೇನಾಯ್ತು?
ಹೋಗಿ ಕೆಲಸ ಮಾಡಿ ಸರ್, ಕೆಲಸ ಮಾಡಿಲ್ಲ ಅದಕ್ಕೆ ನನಗೆ ಗೊತ್ತಿಲ್ಲ.
ಇರಮ್ಮ ಈಗ. ಆಯ್ತು ಆಯ್ತು ಸರ್, ನಿಮ್ಮ ಕೈಲಿ ಆಗಲ್ಲ ಬಗೆಹರ್ಸಕ್ಕೆ. ಅದಕ್ಕೆ ಹೇಳಿದ್ದು ನಮ್ಮ ಚೀಫ್ ಆಫೀಸರ್ ಕರ್ಸಿ.
ಚೀಫ್ ಆಫೀಸರ್ ಬರ್ತಾರೆ ಸರ್.
ಸರಿ ಬರ್ಲಿ, ಒಂದು ಕೆಲಸ ಮಾಡಿ, ಈಗ ನಾನು ಲೆಟ್ರ್ ಕೊಡ್ತೀನಿ ನಿಮಗೆ, ಚೀಫ್ ಆಫೀಸರ್ ಬರಬೇಕು
ಸರ್ ನಾನು ನಿಮಗೆ ಫೋನ್ ಮಾಡಿಬಿಟ್ಟು ಕರೆಸ್ತೀನಿ, ಚೀಫ್ ಫೋನ್ ಮಾಡಿಬಿಟ್ಟು ನೀವು ಬಂದು ನೀವು ಬನ್ನಿ, ಕೂತ್ಕೊಂಡು ಡಿಸ್ಕಷನ್ ಮಾಡಿಬಿಟ್ಟು ಸಮಸ್ಯೆ ಬಗೆಹರಿಸೋಣ.
ಸರ್. ನನಗಲ್ಲ ಸರ್, ನಮಗೆ ನಮಗೆ ಫೋನ್ ಮಾಡ ಸರ್. ಸರ್ ಸರ್ ನಮ್ದು ಫೋನ್ ಅಲ್ಲ, ನಮ್ಮ ಸಂಘಟನೆ ಇದೆ, ಹದಿನೈದು ವರ್ಷ ಸಂಘಟನೆ ಇದೆ, ನಮ್ದು ಅಡ್ರೆಸ್ ಇದೆ.
ಹೌದು,
ಇದಕ್ಕೆ ಹಾಕ್ಬಿಟ್ಟು ಒಂದು ಲೆಟ್ರ್ ಬರ್ದು ಸೈನ್ ಸೈನ್ ಹಾಕ್ಬಿಟ್ರೆ ಅದಕ್ಕೆ ಬರ್ತದೆ, ಅಲ್ಲಿ ಯಾರೋ ಕೊಟ್ಟದ್ದು. ನನ್ನ ಫೋನ್ಗಲ್ಲ, ನಮ್ಗೆ ಬರೋ ಸಂಘಟನೆ ಬರ್ಬೇಕು, ನನಗೆಲ್ಲ ಬರ್ಬೇಕಾಗಿರ್ತದೆ.
ಆಯ್ತು, ಆಗಲಿ ಸರ್, ಆಗಲಿ ಆಗಲಿ, ಮಾಡ್ಕೊಳ್ಳಿ ಹಾಂ
ಆಯ್ತಾ? ಒಂದು ಹೇಳ್ತೀನಿ ಕೇಳಿ, ಬರ್ಗಾವತಿ ಕೆರೆದು ಸುಮಾರು ಎಂಟು ಹತ್ತು ವರ್ಷದಿಂದ ಸ್ವಾಮೀಜಿಯವರು ಹೋರಾಟ ಮಾಡಿದ್ರು. ನಮ್ಮ ಜಡೆಯವ್ರು ಮಾಡಿ ಸ್ವಾಮೀಜಿ ಸಮೇತ ಹೋರಾಟ ಮಾಡಿದ್ರು.
ಹಾಂ
ಇವ್ರ ಕೈಲಿ ಯಾರ ಕೈಲೂ ಆಗಲಿಲ್ಲ, ಯಾರ ಜನಪ್ರತಿನಿಧಿಗಳ ಕೈಲೂ ಆಗಲಿಲ್ಲ. ಅದನ್ನ ಅವ್ರ ಲೆಕ್ಕ ಏನು, ಹೋದವನಾಗ್ಲಿ ಮಕ್ಕಳು ಮರಿಯ ಸಾಹಿತ್ಯ ಇರಲಿ, ಇದು ಕೈಲಿ ಬಂದಿ ಅಂತ ಅನ್ಕೊಂಡಿರ್ಬೋದು.
ಹ್ಞೂ
ಆಯ್ತಾ? ಮೇಕೆ ಸಂತೆ ಕುರಿದು ಆ ಪುಣ್ಯಾತ್ಮರು ಯಾರು ನಮ್ಮ ಭಾಗ್ಯಗೌಡರು ಹೇಳಿದ್ರು, ನಾನು ದುಡ್ಡು ಎಷ್ಟಾಗಲಿ ಕೊಡ್ತೀನಿ, ಹರಾಜು ಕೂಗಿಸ್ಬೇಡಿ ಕೆಂಪೇಗೌಡರು ನಾಡಲ್ಲಿ ಅಂದ್ರು. ಇವ್ರು ಎಂಥವ್ರು ಅಂದ್ರೆ ಯಾರೋ ದಲ್ಲಾಳಿ ಉಳ್ಸೋಕ್ಕೋಸ್ಕರ ಹರಾಜು ಕೂಗಿಸಿ ಇವತ್ತು ದುಡ್ಡು ದಂಡವಾಗಿ ವಸೂಲಿ ಮಾಡ್ತವ್ರೆ. ಆಯ್ತಾ? ಅದರಲ್ಲಿ
ಬೇರೆ ಮೈದಾನ ಮಾಡ್ಕೊಳ್ಳಿ
ಹಾಂ
ಇರು, ಬಾತ್ರೂಮ್ ಹೋಗೋಕಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಎಷ್ಟು ಸರಿ ಹೇಳ್ಬೇಕು ಇದನ್ನ?
ಬಿಡು. ಕೋಟೆ ಒಳಗೆ ಬೇಕಾ ಸಂತೆ? ಬೇರೆ ಕಡೆ ಮಾಡ್ಕೊಳ್ಳಿ.
ಸ್ವಾಮಿ, ಪುರಸಭೆದು ಅಲ್ಲ ಜಾಗ ಇದು.
ಆಯ್ತಾ? ಆಮೇಲೆ ಇರಿ ಸರ್, ಹೇಳ್ತೀನಿ ಇರಿ ಸರ್. ಈ ರಾಜಕೀಯದ ಬೋರ್ಡು ಎಷ್ಟು ಬೇಕಾ ರಾಜ ರಾರಾಜಿಸ್ಬೋದು. ಈ ರೈತ ಹಸಿರು ಶಾಲ ಕಂಡುಬಿಟ್ರೆ ನಿದ್ದೆ ಬರೋ ನಿಮ್ಗೆ?
ಇಲ್ಲ ಸರ್, ಆ ಥರ ಏನಿಲ್ಲ. ಎಲ್ಲಾರ್ದು ಎಲ್ಲಾರ್ದು ತೆಗಿಬೇಕು.
ಯಾಕಿಲ್ಲ ಸರ್? ಅಲ್ಲಿ ನಿಂತಿದ್ದ ಬೋರ್ಡ್ ಕಿತ್ತ ಅವ್ನು ಯಾರು ನಾಗರಾಜ್ ಕರೀರಿ, ಮಾತಾಡ್ತೀನಿ ನಾಗರಾಜ್ಗೆ, ನನಗೆ ಬರ್ರಿ ಬರಕಿಲ್ಲ ಅವರಲ್ಲಿ.
ಬಾರಿ ನಾಗರಾಜ್ ಅವರು ಬಾರಿ ತುಂಬಾ ಗೌರವ ಮಾತಾಡಿದ್ರು.
ಹಾ, ಆ ಬೋರ್ಡ್ ಕಿತ್ತಾಗ ಆರು ತಿಂಗಳಾಗದೆ ಆ ಬೋರ್ಡ್ ತಂದು ನಿಲ್ಸಿದೀವಿ.
ಸರ್, ಅವತ್ತೇ ಹೇಳಿದೆ ನಾನು,
ಯಾವ ಕರ್ಸಿ ಸರ್
ಎಲ್ಲಿ ಸರ್
ಹಾಕಿಸ್ಬೇಡಿ
ಹೇಳ್ತೀರ ಅವ್ರನ್ನ?
ಕೂಗಿ ಸರ್ ಅವ್ರನ್ನ, ನಾಗರಾಜ್ ಕೇಳಿ.
ಕರ್ಸಿ ಸರ್ ಹೇಳ್ತೀನಿ ನಾನು, ನಾನು ಹೇಳ್ತೀನಿ ಇಲ್ಲಿ.
ಎಷ್ಟು ಸರಿ ಹೋಗ್ಬೇಕು ಅವ್ರ ಹತ್ರಕ್ಕೆ ನಾವು?
ನಾನೇ ಹೇಳ್ದೆ ನಾನು.
ಇವೆಲ್ಲ ಬಿಡಿ, ಏನು ಇದು ಸರ್, ನಾವೇನು ಪುರಸಭೆಯಿಂದ ನಿಮ್ಮ ಪುರಸಭೆಗೆ ಯಾವುದು ಹೇಳ್ತೀನಿ ಕೇಳಿ.
ಫೋನ್ ಮಾಡಿ ಕರ್ಸಿ ಸರ್ ಅವ್ರನ್ನ, ನಾಗರಾಜ್ನ.
ಆ ಬೋರ್ಡು ಸಹ ಲೆಟ್ರ್ ಮಡಗಿದ್ದಾನೆ ಇವತ್ತು ನಿಮ್ಮ ಹತ್ರ ಪರ್ಮಿಷನ್ ತಗೊಂಡೆ ಹಾಕಿರೋದು, ಯಾವುದು ಓದಿ ಹಾಕಿಲ್ಲ. ಜಾಗ ನಮ್ಮದು, ನೀವೇನು ಅಧಿಕಾರಿಗಳ್ದಲ್ಲ, ಜಾಗ ನಮ್ಮದು, ನಾನು ತಾಕತ್ತೆ ನಾವು ಹಾಕ್ತೀವಿ, ವಿಚಾರ ಬೇರೆ. ಆಮೇಲೆ ಯಾವ್ದು ಫಂಕ್ಷನ್ ಮಾಡಿದ್ರು ಅದಕ್ಕೂ ಒಂದು ಸಾವಿರ ರೂಪಾಯಿ ದುಡ್ಡು ತಗೊಂಡಿದ್ದೀರಾ. ಯಾವ್ದು ಒಂದು ಫಂಕ್ಷನ್ ಮಾಡಕ್ಕೆ ನೀವೇನು ಫ್ರೀ ಕೊಟ್ಟಿಲ್ಲ ನನಗೆ, ನಾನು ಫ್ರೀ ತಗೊಂಡು ಇಲ್ಲ ನಾನು.
ಯಾರು ನಿಮ್ಮ ಫಂಕ್ಷನ್ ಸರ್?
ಯಾವ್ದು ಸರ್ ರೈತರ ಫಂಕ್ಷನ್ ಅಲ್ಲ, ನನ್ನ ಫಂಕ್ಷನ್ ಅಲ್ಲ ಅದು. ನಾನು ದುಡ್ಡು ಕೊಟ್ಟೆ ಬಿಲ್ಲು ಸಹ ನಾನು ಹಾಕ್ಕೊಂಡಿದ್ದೀನಿ.
ಅಲ್ಲ, ನಿಮ್ಮ ಫಂಕ್ಷನ್ ಅಂದ್ರೆ ರೈತರ ಫಂಕ್ಷನ್
ಅರ್ಥ ಆಯ್ತು? ಅರ್ಥ ಆಯ್ತಾ? ಇದೆಲ್ಲ ಇದೆಲ್ಲ ಬೇಡ ನಮಗೇನೋ ಮಟ್ಟವಾಗಿ ಮಾಡ್ಬೇಕಾದ್ರೆ ಕೆಲ್ಸ ಮಾಡಿ ರೈತರು ಕೆಲಸ ಮಾಡಿದ್ರೆ ಮಾಡಿ, ಇಲ್ವಾ ತಿರ್ಗಾ ಸೇಮ್ ಇದೆ ಬೀಗ ಹಾಕ್ತೀವಿ
ಸರ್. ಇವತ್ತು ಚೀಫ್ ಆಫೀಸರ್ ಇಲ್ಲ, ಚೀಫ್ ಆಫೀಸರ್ ಬರಲಿ, ಕೂತ್ಕೊಂಡು ಮಾತಾಡಿ ಬಗೆಹರಿಸೋಣ ಸರ್. ಏನಿದೆಯೋ ಇಂಜಿನಿಯರು ಬರಲಿ. ಯಾಕಂದ್ರೆ ಸುಮ್ಮನೆ ಈಗ ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರ ಆಬ್ಸೆನ್ಸಲ್ಲಿ ಮಾಡಿದ್ರೆ ಏನು ಇದಾಗಲ್ಲ ಅಲ್ವಾ? ಅವರೆಲ್ಲ ಇರ್ತಾರೆ, ನಾವು ನೀವು ಇಲ್ಲಿ ಎಷ್ಟು ಮಾಡಿದ್ರು ಆಗಲ್ಲ.
ಸರ್. ನಿಮ್ಗೆ ಅರ್ಥ ಆಗ್ ಅರ್ಥ ಆಗ್ತಿದೆ.
ಇಂಜಿನಿಯರ್ ಅರ್ಥ ಆಯಿತು ಸರ್, ಅರ್ಥ ಆಯಿತು, ಆಯಿತು.
ಇದು ನಮ್ದು ಹದ್ ಹದಿನ ಹನ್ನೆರಡು ಹದಿಮೂರು ವರ್ಷ ಹೋರಾಟ, ನಿಮ್ದು ಮೂರು ತಿಂಗಳದ ಹೋರಾಟ ಅಷ್ಟೇ. ನಿಮ್ದು ನಮ್ಗೂ ನಿಮ್ಗೆ ಇರೋ ವ್ಯತ್ಯಾಸ ಆಯ್ತಾ?
ಎಸ್ ಸರ್,
ನಮ್ದು ಹದಿಮೂರು ವರ್ಷ ಹೋರಾಟ, ಸ್ವಾಮೀಜಿಗಳು ಸೇರಿಸಿ ನಮ್ಮ ಒಬ್ರದ್ದೆಲ್ಲ ಸುಮಾರು ರೈತರುಗಳು ಹೋರಾಟ ಕುಂತ್ಕೊಂಡು ಸ್ವಾಮೀಜಿಗಳು ಗೊತ್ತದೆ. ಇದ್ರ ವಿಚಾರ ಮಾತಾಡಲ್ಲ ಈಗ. ಈಗ ಹೇಳಿದ್ರಲ್ವಾ, ಮೂರು ದಿನ ಬಿಡ್ತೀನಿ, ಆಮೇಲೆ ಪೊಲೀಸ್ ಇಲಾಖೆಗೆ ಹೇಳ್ತೀನಿ, ಕೂತ್ಕೊತೀರಿ ರಸ್ತೆ ತಡೆದು ಆಗ್ಬೋದಾ?
ಆಗ್ಬೋದು ಸರ್, ಆಗ್ಬೋದು.
ಈಗ ಇನ್ನೊಂದು ನಂದು ಮನವಿ ಇದು,
ಹೇಳಿ.
ರೈತರ ಹಿತಕಾಯದ ಮುಖ್ಯಾಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.